ಎಲ್ಲರಿಗೂ ಶುಭೋದಯಗಳು. ನನ್ನ ಹೆಸರು ಬಸಮ್ಮ ಎನ್ ಬಣಕಾರ್. ನಾನು ಪ್ರಥಮ ಪಿ ಯು ಸಿಯಲ್ಲಿ ವಾಣಿಜ್ಯ ವಿಭಾಗದಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ಇಂದು ನಮ್ಮ ಪ್ರಥಮ ಪಿ ಯು ಸಿ ಕನ್ನಡ ಪಠ್ಯಪುಸ್ತಕದಲ್ಲಿನ ಪದ್ಯಭಾಗದಲ್ಲಿರುವ ಎರಡನೇ ವಚನ ಎರಡನೇ ಪದ್ಯವಾದ ವಚನಗಳು ಎಂಬ ಪದ್ಯದಲ್ಲಿ ಮೊದಲಿಗೆ ಅಲ್ಲನ ಅಲ್ಲಮ ಪ್ರಭುಗಳ ವಚನಗಳನ್ನು ರಾಗವಾಗಿ ಹಾಡಲು ಬಯಸುತ್ತೇನೆ. ಮೊದಲನೇ ವಚನ ಕಾಲುಗಳೆಂಬುವು ಗಾಲಿ ಕಂಡಯ್ಯ. ಈ ವಚನವು ದೇಹದ ಬಗ್ಗೆ ವರ್ಣಿಸ ವರ್ಣನೆಯನ್ನು ನೀಡುತ್ತದೆ. ಕಾಲುಗಳೆರಡು ಗಾಲಿ ಕಂಡಯ್ಯ, ಕಾಲುಗಳೆರಡು ಗಾಲಿ ಕಂಡಯ್ಯ, ದೇಹವೆಂಬುದು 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 ತುಂಬಿದ ಬಂಡಿ ಕಂಡಯ್ಯ, ದೇಹವೆಂಬುದು ತುಂಬಿದ ಬಂಡಿ ಕಂಡಯ್ಯ, ಬಂಡಿಯ ಒಡೆವರು ಐವರು ಮಾನಿಸರು, ಬಂಡಿಯ ಒಡೆವರು ಐವರು ಮಾನಿಸರು, ಒಬ್ಬರಿಗೊಬ್ಬರು ಸಮವಿಲ್ಲವಯ್ಯ, ಒಬ್ಬರಿಗೊಬ್ಬರು ಸಮವಿಲ್ಲವಯ್ಯ, ಅದರಿಚ್ಛೆಯನರಿದು ಒಡೆಯದಿದ್ದಡೆ, ಅದರಿಚ್ಛೆಯನರಿದು ಹೊಡೆಯದಿದ್ದಡೆ, ಅದರಚ್ಚು ಮುರಿದಿತ್ತು ಗುಹೇಶ್ವರ, ಅದರಚ್ಚು ಮುರಿದಿತ್ತು ಗುಹೇಶ್ವರ. ಕಾಲುಗಳೆರಡು ಗಾಲಿ ಕಂಡಯ್ಯ, ಕಾಲುಗಳೆರಡು ಗಾಲಿ ಕಂಡಯ್ಯ. ಎರಡನೇ ವಚನ ಹೊಟ್ಟೆಯ ಮೇಲೆ ಕಟ್ಟೋಗರದ ಮೊಟ್ಟೆಯ ಕಟ್ಟಿದಡೇನು. ಈ ವಚನವು ತೋರಿಕೆ ಭಕ್ತಿಯನ್ನ ವರ್ಣಿಸುತ್ತದೆ. ಹೊಟ್ಟೆಯ ಮೇಲೆ ಕಟ್ಟೋಗರದ ಮೊಟ್ಟೆಯನ್ನು, ಹೊಟ್ಟೆಯ ಮೇಲೆ ಕಟ್ಟೋಗರದ ಮೊಟ್ಟೆಯನ್ನು, ಕಟ್ಟಿದಡೇನು ಹಸಿವು ಹೋಹುದೇ, ಕಟ್ಟಿದಡೇನು ಹಸಿವು ಹೋಹುದೇ. ಅಂಗದ ಮೇಲೆ ಲಿಂಗ ಸ್ವಾಯತ್ತವಾದಡೇನು, ಅಂಗದ ಮೇಲೆ ಲಿಂಗ ಸ್ವಾಯತ್ತವಾದಡೇನು, ಭಕ್ತನಾಗಬಲ್ಲನೆ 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 ಭಕ್ತನಾಗಬಲ್ಲನೆ, ಇಟ್ಟ ಕಲ್ಲು ಮೆಳೆಯ ಮೇಲೆ ಸಿಲುಕಿದಡೆ, ಇಟ್ಟ ಕಲ್ಲು ಮೆಳೆಯ ಮೇಲೆ ಸಿಲುಕಿದಡೆ, ಆ ಕಲ್ಲು ಲಿಂಗವೇ ಆ ಮೆಳೆ ಭಕ್ತನೇ, ಆ ಕಲ್ಲು ಲಿಂಗವೇ ಆ ಮೆಳೆ ಭಕ್ತನೇ, ಇಟ್ಟಾತ ಗುರುವೇ ಇಟ್ಟಾತ ಗುರುವೇ, ಇಂತಪ್ಪವರ ಕಂಡಡೆ ನಾಚುವೆನಯ್ಯ, ಇಂತಪ್ಪವರ ಕಂಡಡೆ ನಾಚುವೆನಯ್ಯ, ಗುಹೇಶ್ವರ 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 ಗುಹೇಶ್ವರ. ಹೊಟ್ಟೆಯ ಮೇಲೆ ಕಟ್ಟೋಗರದ ಮೊಟ್ಟೆಯನ್ನು, ಹೊಟ್ಟೆಯ ಮೇಲೆ ಕಟ್ಟೋಗರದ ಮೊಟ್ಟೆಯನ್ನು ಕಟ್ಟಿದಡೇನು ಹಸಿವು ಹೋಗುದೇ, ಕಟ್ಟಿದಡೇನು ಹಸಿವು ಹೋಗುದೇ. ಮೂರನೇ ವಚನ ನಾ ದೇವನಲ್ಲದೆ ನೀ ದೇವನೇ. ತನ್ನನ್ನು ತಾನೇ ದೇವರೆಂದು ಹೇಳಿಕೊಳ್ಳುವಂತಹ ಧೈರ್ಯವನ್ನ ಮಾಡಿರುವುದು ಇದರಲ್ಲಿ ಕಾಣುತ್ತದೆ. ನಾ ದೇವನಲ್ಲದೆ ನೀ ದೇವನೇ, ನೀ ದೇವನಾದಡೆ ಎನ್ನನೇಕೆ ಸಲಹೆ. ನಾ ದೇವನಲ್ಲದೆ ನೀ ದೇವನೇ, ನೀ ದೇವನಾದಡೆ ಎನ್ನನೇಕೆ ಸಲಹೆ, ನೀ ದೇವನಾದಡೆ ಎನ್ನನೇಕೆ ಸಲಹೆ. ಆರೈದು ಒಂದು ಕುಡಿತೆ ಉದಕವ ನೆರೆವೆ, ಆರೈದು ಒಂದು ಕೂಡಿತೆ ಉದಕವ ನೆರೆವೆ. ಹಸಿದಾಗ ಒಂದು ತುತ್ತು ಓಗರವ ನಿಕ್ಕುವೆ, ಹಸಿದಾಗ ಒಂದು ತುತ್ತು ಓಗರವ ನಿಕ್ಕುವೆ. ನಾ ದೇವ ಕಾಣ, ನಾ ದೇವ ಕಾಣ, ನಾ ದೇವ ಕಾಣ, ನಾ ದೇವ ಕಾಣ. ಗುಹೇಶ್ವರ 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 ಗುಹೇಶ್ವರ. ನಾ ದೇವನಲ್ಲದೆ ನೀ ದೇವನೇ, ನೀ ದೇವನಾದಡೆ ಎನ್ನನೇಕೆ ಸಲಹೆ, ನೀ ದೇವನಾದಡೆ ಎನ್ನಲೇಕೆ ಸಲಹೆ. ಈಗ ಎರಡನೇ ವಚನಕಾರರಾದಂತಹ ಘಟ್ಟಿವಾಳಯ್ಯ ಇವರ ಮೊದಲನೇ ವಚನ ಇರಿವ ಕೈದಿಂಗೆ ದಯಧರ್ಮದ ಮೊನೆಯುಂಟೆ. ಇದು ಆಡಂಬರದ ಭಕ್ತಿಯನ್ನ ಕುರಿತಾದ ವಚನವಾಗಿದೆ. ಇರಿವ ಕೈದಿಂಗೆ ದಯಧರ್ಮದ ಮೊನೆ ಉಂಟೆ, ಇರಿವ ಕೈದಿಂಗೆ ದಯಧರ್ಮದ ಮೊನೆ ಉಂಟೆ, ಕಾಳೋರಗನ ದಾಡೆಯಲ್ಲಿ ಅಮೃತದ ಸುಧೆಯುಂಟೆ, ಕಾಳೋರಗನ ದಾಡೆಯಲ್ಲಿ ಅಮೃತದ ಸುಧೆಯುಂಟೆ. ಇರಿವ ಕೈದಿಂಗೆ ದಯಧರ್ಮದ ಮೊನೆ ಉಂಟೆ, ಇರಿವ ಕೈದಿಂಗೆ ದಯಧರ್ಮದ ಮೊನೆ ಉಂಟೆ, ಕಾಳೋರಗನ ದಾಡೆಯಲ್ಲಿ ಅಮೃತದ ಸುಧೆಯುಂಟೆ, ಕಾಳೋರಗನ ದಾಡೆಯಲ್ಲಿ ಅಮೃತದ ಸುಧೆಯುಂಟೆ. ಕೂಟವ ಕೂಡಿ ಸಮಯನೊಂದಲ್ಲಿ ಅಜಾತನ ಬಲ್ಲರೇ, ಕೂಟವ ಕೂಡಿ ಸಮಯನೊಂದಲ್ಲಿ ಅಜಾತನ ಬಲ್ಲರೇ. ಎನಗೆ ನಿಮ್ಮೊಳಗಿನ್ನೇ ತರ ಮಾತು, ಎನಗೆ ನಿಮ್ಮೊಳಗಿನ್ನೇ ತರ ಮಾತು, ವೇಷಧಾರಿಗಳೆಲ್ಲ ನಿಮ್ಮ ಕೂಟಕ್ಕೆ ಹೊರಗು, ವೇಷಧಾರಿಗಳೆಲ್ಲ ನಿಮ್ಮ ಕೂಟಕ್ಕೆ ಹೊರಗು. ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ ಇಲ್ಲ ಎಂದೇ, ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ ಇಲ್ಲ ಎಂದೇ. ಇರಿವ ಕೈದಿಂಗೆ ದಯಧರ್ಮ.
ಮೊನೆ ಉಂಟೆ ಹಿರಿವ ಕೈದಿಂಗೆ, ದಯಧರ್ಮದ ಮೊನೆ ಉಂಟೆ, ಕಾಳೋರಗನ ದಾಡೆಯಲ್ಲಿ ಅಮೃತದ ಸುಧೆಯುಂಟೆ, ಕಾಳೋರಗನ ದಾಡೆಯಲ್ಲಿ ಅಮೃತದ ಸುಧೆಯುಂಟೆ, ಅಮೃತದ ಸುಧೆಯುಂಟೆ. ಈಗ ಎರಡನೇ ವಚನವಾದ ತಪವೆಂಬುದು ಬಂಧನ. ಈ ವಚನವು ಧಾರ್ಮಿಕ ಕಟ್ಟುಪಾಡುಗಳ ಕುರಿತಾದ ವಚನವಾಗಿದೆ. ತಪವೆಂಬುದು ಬಂಧನ ನೇಮವೆಂಬುದು ತಗುಹು, ತಪವೆಂಬುದು ಬಂಧನ ನೇಮವೆಂಬುದು ತಗುಹು, ಶೀಲವೆಂಬುದು ಸೂತಕ ಕಾಣಯ್ಯ, ಶೀಲವೆಂಬುದು ಸೂತಕ ಕಾಣಯ್ಯ, ತಪವೆಂಬುದು ಬಂಧನ ನೇಮವೆಂಬುದು ತಗುಹು, ತಪವೆಂಬುದು ಬಂಧನ ನೇಮವೆಂಬುದು ತಗುಹು, ಕಟ್ಟಿನ ವ್ರತದ ಭಾಷೆಯೆಂಬುದು ನಗೆಗೀಡಾಯಿತು ನೋಡ, ಕಠಿಣ ವ್ರತದ ಭಾಷೆಯೆಂಬುದು ನಗೆಗೆ ಈಡಾಯಿತು ನೋಡ, ನಗೆ ಹೊಗೆ ವಣ್ಣಿದಲ್ಲಿ ಹೊಗೆ ಜಗವಾದಡೆ, ನಗೆ ಹೊಗೆ ವಣ್ಣಿದಲ್ಲಿ ಹೊಗೆ ಜಗವಾದಡೆ, ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ ಇಲ್ಲ ಇಲ್ಲ ನಿಲ್ಲು ಮಾಣು, ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ ಇಲ್ಲ ಇಲ್ಲ ನಿಲ್ಲು ಮಾಣು, ತಪವೆಂಬುದು ಬಂಧನ ನೇಮವೆಂಬುದು ತಗುಹು, ತಪವೆಂಬುದು ಬಂಧನ ನೇಮವೆಂಬುದು ತಗುಹು, ನೇಮವೆಂಬುದು ತಗುಹು. ಈಗ ಮೂರನೇ ವಚನ ತನುವ ಮರೆಯಬೇಕೆಂಬುದನ್ನು ಗುರುವ ತೋರಿ. ಈ ವಚನವು ಗುರುಲಿಂಗ ಬರ ಜಂಗಮದಲ್ಲಿ ಹೇಗೆ ತೊಡಗಿಕೊಳ್ಳಬೇಕೆಂಬುದನ್ನು ತಿಳಿಸುತ್ತದೆ. ತನುವ ಮರೆಬೇಕೆಂದು ಗುರುವ ತೋರಿ, ಮನವ ಮರಿಬೇಕೆಂದು ಲಿಂಗವ ತೋರಿ, ತನುವ ಮರೆಯಬೇಕೆಂದು ಗುರುವ ತೋರಿ, ಮನವ ಮರಿಬೇಕೆಂದು ಲಿಂಗವ ತೋರಿ, ಧನವ ಮರಿಬೇಕೆಂದು ಜಂಗಮವ ತೋರಿ, ಧನವ ಮರಿಬೇಕೆಂದು ಜಂಗಮವ ತೋರಿ, ತನುವ ಮರಿಬೇಕೆಂದು ಗುರುವ ತೋರಿ, ಮನವ ಮರಿಬೇಕೆಂದು ಲಿಂಗವ ತೋರಿ, ಲೇಸ ಮರೆತು ಕಷ್ಟಕ್ಕೆ ಕಡಿದಾಡುವ, ಲೇಸ ಮರೆತು ಕಷ್ಟಕ್ಕೆ ಕಡಿದಾಡುವ, ಭಾಷೆಹೀನರ ಕಂಡು ನಾಚಿಕೆಯಾಯಿತು, ಭಾಷೆಹೀನರ ಕಂಡು ನಾಚಿಕೆಯಾಯಿತು, ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ ಇಲ್ಲ ಇಲ್ಲ ಎಂದೆ, ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ ಇಲ್ಲ ಇಲ್ಲ ಎಂದೇ. ತನುವ ಮರಿಬೇಕೆಂದು ಗುರುವ ತೋರಿ, ಮನವ ಮರಿಬೇಕೆಂದು ಲಿಂಗವ ತೋರಿ, ಮನವ ಮರಿಬೇಕೆಂದು ಲಿಂಗವ ತೋರಿ. ಈಗ ಮೂರನೇ ವಚನಗಾರ್ತಿಯಾದಂತಹ ಅಕ್ಕಮಹಾದೇವಿಯವರ ವಚನಗಳನ್ನು ನೋಡೋಣ. ಮೊದಲನೇ ವಚನ, ರತ್ನದ ಸಂಕೋಲೆಯಾದಡೆ ತೊಡರಲ್ಲವೇ. ಈ ವಚನವು ಲೌಕಿಕ ಬಂಧನದಲ್ಲಿ ಸಿಲುಕಿದ ವ್ಯಕ್ತಿಗೆ ಮುಕ್ತಿ ಸಿಗುವು ಸಿಗುವುದಿಲ್ಲ ಎಂದು ಹೇಳುತ್ತದೆ. ರತ್ನದ ಸಂಕೋಲೆಯಾದಡೆ, ರತ್ನದ ಸಂಕೋಲೆಯಾದಡೆ ತೊಡರಲ್ಲವೇ ಸಂಕೋಲೆಯಾದಡೆ, ತೊಡರಲ್ಲವೇ ಸಂಕೋಲೆಯಾದಡೆ, ಮುತ್ತಿನ ಬಲೆಯಾದಡೆ, ಮುತ್ತಿನ ಬಲೆಯಾದಡೆ ಬಂಧನವಲ್ಲವೇ, ಮುತ್ತಿನ ಬಲೆಯಾದಡೆ ಬಂಧನವಲ್ಲವೇ, ಮುತ್ತಿನ ಬಲೆಯಾದಡೆ ರತ್ನದ ಸಂಕೋಲೆಯಾದಡೆ ತೊಡರಲ್ಲವೇ ಸಂಕೋಲೆಯಾದಡೆ, ತೊಡರಲ್ಲವೇ ಸಂಕೋಲೆಯಾದಡೆ, ಚಿನ್ನದ ಕತ್ತಿಯಲಿ ತಲೆ ಹೊಯ್ದಾಡೆ, ಚಿನ್ನದ ಕತ್ತಿಯಲಿ ತಲೆಯ ಹೊಯ್ದಾಡೆ, ಸಾಯದಿರ್ಪರೆ ತಲೆಯ ಹೊಯ್ದಾಡೆ, ಸಾಯದಿರ್ಪರೆ ತಲೆಯ ಹೊಯ್ದಾಡೆ, ರತ್ನದ ಸಂಕೋಲೆಯಾದಡೆ ತೊಡರಲ್ಲವೇ ಸಂಕೋಲೆಯಾದಡೆ, ತೊಡರಲ್ಲವೇ ಸಂಕೋಲೆಯಾದಡೆ, ಲೋಕದ ಭಜನೆಯಲಿ ಭಕ್ತಿಯಲಿ ಸಿಲುಕಿದಡೆ, ಲೋಕದ ಭಜನೆಯ ಭಕ್ತಿಯಲಿ ಸಿಲುಕಿದಡೆ, ಜನನ ಮರಣ ಬಿಡುವುದೇ ಚನ್ನ ಮಲ್ಲಿಕಾರ್ಜುನ, ಜನನ ಮರಣ ಬಿಡುವುದೇ ಚನ್ನ ಮಲ್ಲಿಕಾರ್ಜುನ, ರತ್ನದ ಸಂಕೋಲೆಯಾದಡೆ ತೊಡರಲ್ಲವೇ ಸಂಕೋಲೆಯಾದಡೆ, ತೊಡರಲ್ಲವೇ ಸಂಕೋಲೆಯಾದಡೆ. ಎರಡನೇ ವಚನವಾದಂತಹ ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ. ಇದು ಆತ್ಮವೇ ಪರಮಾತ್ಮ ಎಂ ಪರಮಾತ್ಮನಲ್ಲಿ ಒಂದಾಗುವ ಒಂದು ಕ್ರಿಯೆಯನ್ನ ವರ್ಣಿಸುತ್ತದೆ. ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ, ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ, ಕರಣಗಳ ಚೇಷ್ಟೆಗೆ ಮನವೇ ಬೀಜ, ಕರಣಗಳ ಚೇಷ್ಟೆಗೆ ಮನವೇ ಬೀಜ, ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ, ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ, ಎನಗೊಳ್ಳದೊಂದು ಮನ ಆ ಮನ ನಿಮ್ಮಲ್ಲಿ, ಎನಗುಳ್ಳದೊಂದು ಮನ ಆ ಮನ ನಿಮ್ಮಲ್ಲಿ, ಸಿಲುಕಿದ ಬಳಿಕ ಎನಗೆ ಭವ ಉಂಟೆ, ಸಿಲುಕಿದ ಬಳಿಕ ಎನಗೆ ಭವ ಉಂಟೆ. ಚನ್ನಮಲ್ಲಿಕಾರ್ಜುನ ಚನ್ನಮಲ್ಲಿಕಾರ್ಜುನ, ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ, ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ, ರವಿ ಬೀಜವಾದಂತೆ. ಈಗ ಮೂರನೇ ವಚನವಾದಂತಹ ಕಣ್ಗೆ ಶೃಂಗಾರ ಗುರು ಹಿರಿಯರ ನೋಡುವುದು. ಈ ವಚನವು ಬದುಕು ಸಾರ್ಥಕವಾಗಬೇಕಾದರೆ ಯಾವ ಅಂಶಗಳನ್ನು ಹೊಂದಿರಬೇಕೆಂದು ವರ್ಣಿಸುತ್ತದೆ. ಕಣ್ಗೆ ಶೃಂಗಾರ ಗುರು ಹಿರಿಯರ ನೋಡುವುದು, ಕರ್ಣಕ್ಕೆ ಶೃಂಗಾರ ವಚನಗಳ ಕೇಳುವುದು. ಕಣ್ಗೆ ಶೃಂಗಾರ ಗುರು ಹಿರಿಯರ ನೋಡುವುದು, ಕರ್ಣಕ್ಕೆ ಶೃಂಗಾರ ವಚನಗಳ ಕೇಳುವುದು. ವಚನಕ್ಕೆ ಶೃಂಗಾರ ಸತ್ಯವ ನುಡಿಯುವುದು, ಸಂಭಾಷಣೆಗೆ ಶೃಂಗಾರ ಸದ್ಭಕ್ತರ ನುಡಿಗಡಣ. ವಚನಕ್ಕೆ ಶೃಂಗಾರ ಸತ್ಯವ ನುಡಿಯುವುದು, ಸಂಭಾಷಣೆಗೆ ಶೃಂಗಾರ ಸದ್ಭಕ್ತರ ನುಡಿಗಡಣ. ಕರಕ್ಕೆ ಶೃಂಗಾರ ಸತ್ಪಾತ್ರಕ್ಕೀಯುವುದು, ಜೀವಿಸುವ ಜೀವನಕ್ಕೆ ಶೃಂಗಾರ ಗಣಮೇಳಾಪ, ಜೀವಿಸುವ ಜೀವನಕ್ಕೆ ಶೃಂಗಾರ ಗಣಮೇಳಾಪ. ಇವಿಲ್ಲದ ಜೀವಿಯ ಬಾಳುವೆ ಏತಕ್ಕೆ ಬಾತೆಯಯ್ಯ, ಇವಿಲ್ಲದ ಜೀವಿಯ ಬಾಳುವೆ ಏತಕ್ಕೆ ಬಾತೆಯಯ್ಯ. ಚನ್ನಮಲ್ಲಿಕಾರ್ಜುನ ಚನ್ನಮಲ್ಲಿಕಾರ್ಜುನ, ಕಣ್ಗೆ ಶೃಂಗಾರ ಗುರು ಹಿರಿಯರ ನೋಡುವುದು, ಕರ್ಣಕ್ಕೆ ಶೃಂಗಾರ ವಚನಗಳ ಕೇಳುವುದು, ವಚನಗಳ ಕೇಳುವುದು. ಇದುವರೆಗೂ ಮೂರು ವಚನಕಾರರ ವಚನವನ್ನು ಹಾಡಲು ಅವಕಾಶ ಮಾಡಿಕೊಟ್ಟಂತಹ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳುತ್ತೇನೆ. ಎಲ್ಲರಿಗೂ ನಮಸ್ಕಾರ.